ಸೊ ಗೈಸ್, ನೆಕ್ಸ್ಟು ನಾವು ಹೋಗಿದ್ದು ನೀಲ್ ಐಲ್ಯಾಂಡ್ ಅಂತ. ಇದೊಂದು ತುಂಬಾ ಚೆನ್ನಾಗಿತ್ತು. ನೀವೇನು ನೋಡ್ತಾ ಇದ್ದೀರಲ್ಲ ಶಿಪ್ ಮ್ಯಾಕ್ ಕ್ರೂಸ್, ಇದರಲ್ಲೇ ನಾವು ಬಂದಿದ್ದು. ಸೊ ತುಂಬಾ ಚೆನ್ನಾಗಿದೆ. ಆ್ಯಕ್ಚುಲಿ ಇಲ್ಲಿ ಶಿಪ್ಪು ಬಿಟ್ಟರೆ ಬೇರೆ ಯಾವುದೇ ರೀತಿಯಾದ ಟ್ರಾನ್ಸ್ಪೋರ್ಟೇಷನ್ ಇಲ್ಲ. ಶಿಪ್ಪಲ್ಲೇ ನಾವು ಒಂದು ಐಲ್ಯಾಂಡಿಂದ ಇನ್ನೊಂದು ಐಲ್ಯಾಂಡ್ಗೆ ನಾವು ಹೋಗಬೇಕು. ಸೊ ಇಲ್ಲಿ ಐಲ್ಯಾಂಡಲ್ಲಿ ಇದ್ದಿದ್ದ ಜನ ನೆಕ್ಸ್ಟು ಪೋರ್ಟ್ ಬ್ಲೇರ್ಗೆ ಹೋಗ್ತಾರೆ. ನೀವು ನೋಡ್ತಾ ಇದ್ದೀರಾ, ಬರೋರು ಇಳಿದು ನೆಕ್ಸ್ಟು ಬೇರೆದಕ್ಕೆ ಹೋಗ್ತಾರೆ. ಸೊ ತುಂಬಾ ಚೆನ್ನಾಗಿತ್ತು. ನಾನು ಬೋಟ್ ಆಲ್ರೆಡಿ, ಶಿಪ್ ನಿಮ್ಗೆ ಆಲ್ರೆಡಿ ತೋರಿಸಿದ್ದೆ, ಒಳಗಡೆ ತುಂಬಾ ಚೆನ್ನಾಗಿತ್ತು. So yes, we are going to island.
Hi. So ಹೇಗಿದೆ ಇಷ್ಟನಾ ಫೆರಿ ಬೋಟು? ಲಾಸ್ಟ್ ಟೈಮ್ ಹೆಂಗಿತ್ತು? ಹಾಯ್ ಬಿಟ್ಟು ಇನ್ನು ಸ್ವಲ್ಪ ಸುನಿಯವ್ರು ಒಂಚೂರು ಮುಂದೆ ಬನ್ನಿ. ಹಾಯ್ ಸುನಿ, ಹಾಯ್. ಇಷ್ಟ ನಮ್ಮಮ್ಮ ಬೋಟ್?
ನಿಮ್ಗೆಲ್ಲ ಕೊಟ್ಟರಿಗೆಲ್ಲ ವೇಸ್ಟ್ ಕಣೋ ಸೀಟ್ಗಳು ಎಲ್ಲ, ತೊಡೆ ಮೇಲೆ ಕುತ್ಕೊಂಡು ಕಾಲ ಕಟ್ಬಿಟ್ಟ.
ಸೊ ಬಲೂನ್ಸ್ ಎಲ್ಲ ಡೆಕೋರೇಟ್ ಮಾಡಿದ್ದಾರೆ ಗೈಸ್. ಇವಾಗ ಹೆಂಗೆ ಫೀಲ್ ಆಗುತ್ತೋ ಗೊತ್ತಿಲ್ಲ. ಲಾಸ್ಟ್ ಟೈಮ್ ಅಂತ ನಾನು ವಾಮಿಟ್ ಮಾಡಿದ್ದೆ. ಇನ್ ಕೇಸ್ ನನಗೆ ಬಂದರೆ ನಮ್ಮ ಯಜಮಾನ್ರಿಗೆ ಬರುತ್ತೆ ಈಗ. ಇದು third hotel, CS Empire, and ಚೆನ್ನಾಗಿದೆ ಆ್ಯಕ್ಚುಲಿ. ಸೊ ಹೋಗಿ ಚೆಕ್ ಇನ್ ಆಗುವ. ಸೊ ಗೈಸ್, ಈಗ ಚೆಕ್ ಇನ್ ಆಗುವ, ಚೆನ್ನಾಗಿದೆ.
ಸೊ ಯಾ, ಈಗ ನಾವು ರೂಮ್ಗೆ ಚೆಕ್ ಇನ್ ಆದ್ವಿ. ಇದೇನೋ ನೈಟ್ ಸ್ಟಾರ್ ಗೇಸಿಂಗ್ಗೆ 1000 ರುಪೀಸ್ ಆಗುತ್ತೆ ಅಂದ್ಬಿಟ್ಟು ಏನೋ ಬೋರ್ಡಲ್ಲಿ ಬರೆದಿದ್ದು. ಚೆಕ್ ಮಾಡ್ಕೊಂಡು ಹಾಗೆ ಹೊರಟ್ವಿ. ಇದೆಲ್ಲ ಮಾಡೋಕ್ಕೆ ಹೋಗಲಿಲ್ಲ ಗೈಸ್. ಸೊ ಯಾ, ಹೋಟೆಲ್ ಚೆನ್ನಾಗಿತ್ತು, ಕ್ಲೀನಾಗೆಲ್ಲ ಇಟ್ಟಿದ್ರು. ಆ್ಯಂಡ್ ಯಾ, ಏನು ಗೊತ್ತಾ, ಟೋಟಲ್ ಮೂರು ಹೋಟೆಲ್ ಅಂದರೆ ಇಲ್ಲಿಂದ ಅಲ್ಲಿ, ಅಲ್ಲಿಂದ ಇಲ್ಲಿಗೆ ಲೈಕ್ ಸ್ವಲ್ಪ ಟಯರ್ಡ್ ಅನಿಸ್ತು ನನಗೆ. ಬಟ್ ಎಕ್ಸ್ಪ್ಲೋರ್ ಮಾಡೋರ್ಗೆ ಗೊತ್ತಿಲ್ಲ ಹೇಗೆ ಅಂದ್ಬಿಟ್ಟು. ಆ್ಯಂಡ್ ಎಸ್, ಈಗ ರೂಮ್ ಕಡೆ ಹೊರಟು ಡ್ರೆಸ್ ಚೇಂಜ್ ಮಾಡಿ ನಾವು ಬೇರೆ
ಅವ್ರದ್ದು 403ಯಾ? ಓಕೆ. <laughs> ಸೊ ಹೊರಗಡೆ ಈ ರೀತಿ ಇದೆ. So let's go inside the room. ಇದು ರೂಮು ಆ್ಯಂಡ್ ಇದು ಬೆಡ್. ಸೊ ಅಣ್ಣ ಎಡಿಟ್ ಮಾಡ್ತಿದ್ದಾರೆ. ಆ್ಯಂಡ್ ಇಲ್ಲೊಂದು ಚಿಕ್ಕ ಕಪ್ಬೋರ್ಡ್ ಆ್ಯಂಡ್ ಮಿರರ್ ಇದೆ. ಸೊ ಇದು ಬಾತ್ರೂಮ್ ತುಂಬ.
ಸೊ ಕ್ಲೀನಾಗಿದೆ. ಥರ್ಡ್ ರೂಮ್ ಇದು. So everything is cleaned and hair dryer ಕೂಡ ಇದೆ ಗೈಸ್. ಎಸ್, ಆ್ಯಂಡ್ ಇಲ್ಲೊಂದು ಕಬೋರ್ಡ್ ಕೊಟ್ಟಿದ್ದಾರೆ. ಆ್ಯಂಡ್ ಚಾಕ್ಲೇಟ್ ಬೇರೆ ಇದೆ. ಬೆಸ್ಟ್ ಕಂಡ್ರೆ ಚಾಕ್ಲೇಟ್ ಕೊಟ್ಟಿದ್ದಾರೆ ನೋಡ್ರಿ. ಬೇಡ ಬಿಡಿ, ನಹಿ ಭಯ್ಯ, it's okay. TV ಏನು? ಹಾಂ, ಫುಲ್ ಬಿಸಿ ರೆಡಿಯಾ? ಸೊ ಹೇಗಿದೆ ಸುನಿ ಅವರೇ ರೂಮ್ ಹೇಗಿದೆ ರೀ? ಸೊ ಫುಡ್ ಆರ್ಡರ್ ಮಾಡ್ತಾ ಇದ್ದೀವಿ. ರೇಟ್ ಮಾತ್ರ ಗೈಸ್ ಸೀರಿಯಸ್ಲಿ ಕಾಸ್ಟ್ಲಿ.
ಕಾಸ್ಟ್ಲಿ.
ಇವತ್ತು ಮಂಡೇ, ವೆಜ್ಜು ಕಾಸ್ಟ್ಲಿ. ಸೊ ಹೇಗಿತ್ತು ರೀ? What's that?
ನೀನ್ ಏನ್ ತೋರಿಸ್ತಾ ಇದೆ ಅದು ಬರ್ತಾ ಇದೆ ಕಡೆ ಅಷ್ಟೇ.
ಹೌದಾ? ಸೊ ಹೇಗಿತ್ತು ಇವತ್ತು ಫೆರಿ ರೈಡ್?
ನೈಸ್. ಆಕ್ಚುಲಿ ಸಾಲ್ಟ್ ಇತ್ತಲ್ಲ, ಹಾಗಾಗಿ ಏನು ಅನ್ಸ್ಲಿಲ್ಲ, ಚೆನ್ನಾಗಿತ್ತು.
ಚೆನ್ನಾಯ್ತಾ? ತಲೆ ಸುತ್ತ ಏನು ಬಂದಿಲ್ವಲ್ಲ? ಇಲ್ಲಿಂದ ಇರೋದಲ್ವಾ, 2 ಅವರ್ಸ್ ತಗೊಳತ್ತೆ. ಹೌದು, ಅನಿಯವ್ರು ಸೀರಿಯಸ್ ಆಗಿ ಏನೋ ಮಾಡ್ತಾ ಇದ್ದಾರೆ. ಕೆಂಕು ಬರಲ್ವಂತೆ ಗೈಸ್, ಹಿಂಗೆ ಇದನ್ನೇ ಆಡ್ಕೊಂಡು ಕುತ್ಕೋತಾವನೆ. ಎಂಜಾಯ್ ಮಾಡ್ತಾ ಇದ್ದೀರೇನ್ರಿ?
ನೀನ್ ಇದ್ಮೇಲೆ ಎಂಜಾಯ್ ಮಾಡ್ತಾ ಇದ್ದೀನಿ.
ಸಾರಿ ಗೈಸ್, ಬಿಟ್ಟು ಎಂಜಾಯ್ ಮಾಡ್ತಿದ್ಯಾ ಚಿನ್ನು? ಇಲ್ಲಿ ನೋಡಿ, ಇವನು ಅವತಾರ ಗೈಸ್ ಅಪ್ಪ.
ಯಾಕೆ ಅಲ್ಲಿ ಬೇರೆ ಇದೇನ್ ತಂದಿರೋದು ಕುತ್ಕೊಳ್ಳೋಕೆ? Why did you putting? ಏನೇ ಇವ್ರದೇನೋ ಸಾರ ಫೋಟೋ ತೆಗಿತಾ ಇದ್ದಾನೆ ಏನಪ್ಪ?
ಬರ್ತಾ ಇರೋದು ಅನಿಲ್ ತಾನೆ ಅಲ್ವಾ? ಸೊ ಗೈಸ್, ಇಲ್ಲಿ ಕ್ರೌಡ್ ಸ್ವಲ್ಪ
ಫೋಟೋ ಚೆನ್ನಾಗಿ ಬರೋದು ನೋಡ್ಬಿಟ್ಟು ತಿರ್ಗಾ ಇದ್ ಮಾಡ್ಕೊಂಡ್ಬಿಡ್ತಾರೆ ಅದಕ್ಕೆ ಅವರು. ಕುತ್ಕೊಳ್ಳೋ, ಇವಾಗ ತಕೊಡ್ತೀನಿ ಹೆಂಗ್ ಬೇಕಂಗೆ.
ತಗೊಳ್ರಿ. ಇರು. ಯಾವ್ದಿದು?
ಲಕ್ಷ್ಮಣ್ಪುರ ಬೀಚ್ಗೆ ಹೋಗ್ತಾ ಇದ್ದೀವಿ ಗೈಸ್. ಸೊ ಇಲ್ಲಿ ಗಾಳಿ ಆ್ಯಂಡ್ ಸನ್ಸೆಟ್ ನೋಡೋಕೆ ಹೋಗ್ತಾ ಇದ್ದೀರಿ. ಒಂದು ಬೀಚ್, ಫಸ್ಟ್ ಬೀಚ್ ನೇಮ್ ಏನ್ರಿ?
ಭರತ್ಪುರ್.
ಭರತ್ಪುರ್ ಬೀಚ್ ನೋಡ್ಕೊಬಂದೆ. ಆ್ಯಕ್ಚುಲಿ ತುಂಬ ಚೆನ್ನಾಗಿತ್ತು, ಕ್ರೌಡ್ ಕೂಡ ಕಮ್ಮಿ ಇತ್ತು. ಸೊ ಫೋಟೋಸ್ ಹೌದು,
ಮಸ್ತ್ ಫೋಟೋಸ್ ಬಂತು. ಫೋಟೋ ಶೂಟು ಮಾಡಿಸ್ಬಿಟ್ಟು ನಮ್ಮೋಳು ಫುಲ್ ಹ್ಯಾಪಿ ಆಗ್ಬಿಟ್ಲು.
ಎಸ್, ಯಾವ ಫೋಟೋಸ್.
Jolly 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 pre wedding shoot ತರ ಮಾಡ್ಕೊಬಿಟ್ಟು.
ನನ್ನ ಮಗ ಪ್ಯಾಂಟ್ ಇಲ್ದಿರ ಹೋಯ್ತವನೆ, ಚಡ್ಡಿ ಹಾಕೊಂಡು ಬರೀ.
ಮಮ್ಮೀಸ್ ಗರ್ಲ್ ಅಂತೆ.
ನೋಡಿ, ಇವ್ರು ಬಾಟ್ಲ್ ಎತ್ಕೊ ಬರ್ತಿದ್ದಾರೆ.
ಮಮ್ಮೀಸ್ ಹ್ಯಾಪಿ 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 ಅನ್ಕೊಂಡು ಹೋಯ್ತವ್ನೆ.
ಎಸ್ ಮಮ್ಮ, ನೆನ್ನೆ ನೀನು ಹ್ಯಾಪಿ, ಇವತ್ತು ನಾನು ಹ್ಯಾಪಿ. ಸೊ ಇವಾಗ ಸನ್ಸೆಟ್ ನೋಡಕ್ ಬರ್ತೀನಿ. ಬಟ್ ಆ್ಯಕ್ಚುಲಿ ನೀಲ್ ಐಲ್ಯಾಂಡ್ಗೆ ಸ್ವಲ್ಪ ಕಮ್ಮಿ ಇದಾರಲ್ವ ಜನ?
ಕಮ್ಮಿ ಜನ ಇದಾರೆ ನೋಡು, ಮರಗಳೆಲ್ಲ ಸಖತ್ತಾಗವೆ.
ಚೆನ್ನಾಗಿದೆ ಗೈಸ್ ಕ್ಲೈಂಬ್.
ಮರ ಹಿಡಿಯೇ ಕೆಳಗಡೆಯಿಂದ ಮೇಕಂತ
ಕೆಳಗಡೆಯಿಂದ ಮೇಲೆ ಮರ ಹಿಡಿಬೇಕಂತ ಇದೆ ಗೈಸ್.
ನೋಡಲ್ಲಿ
ಬಟ್ ಇಲ್ಲಿ ಏನು ಗೊತ್ತಾ, ಬೇಗ ಇದಾಗ್ಬಿಡುತ್ತೆ, ಸನ್ಸೆಟ್ ಆಗುತ್ತೆ. 7 5:20,
ಇವಾಗ ಜಸ್ಟ್ 4:49 ಇದು 4:50.
4:50. ನಾನು ನಿಮಗೆ ತೋರಿಸ್ತೀನಿ, ಟೈಮ್ ವಿತ್ ಟೈಮ್ ತೋರಿಸ್ತೀನಿ.
ಹಾ, ಐದು ಕಾಲ ಅಷ್ಟೇ ಕಣೋ.
ಒಂದು ಹೇಳ್ತೀನಿ, ದಯವಿಟ್ಟು ಈ ಥರ ಎಲ್ಲ ಕಸ ಹಾಕ್ಬೇಡಿ. ನಿಮ್ಮ ಬ್ಯಾಗಲ್ಲೆಲ್ಲ ತೊಗೊಂಡೋಗಿ. ತುಂಬಾ ವರ್ಸ್ಟ್ ಇದೆ ನೋಡೋಕ್ಕೆ. ನೋಡಿ, ಡ್ರಿಂಕ್ಸ್ ಬಾಟ್ಲೆಲ್ಲ ಇಲ್ಲೇ ಹಾಕಿದ್ದಾರೆ. ಸಿವಿಕ್ ಸೆನ್ಸ್ನ ಯೂಸ್ ಮಾಡಿ. ಸೊ ಇಲ್ಲಿ that's really nice guys. Wow wow, ಸಖತ್ತಾಗಿದೆ. ಏಯ್ ಇವಾಗ ಹೋಗ್ರೋ, ಅನೇ ಕರ್ಕೊಂಡೋಗಿ ಮಾಡ್ತೀನಿ.
ಸೊ ಇಲ್ಲಿ ನಾವು ಸನ್ಸೆಟ್ ನೋಡಿದ್ವಿ. ತುಂಬ ಅಂದರೆ ತುಂಬಾ ಚೆನ್ನಾಗಿತ್ತು. ನನಗಂತೂ ತುಂಬಾ ಇಷ್ಟ ಆಯಿತು ಗೈಸ್. ಸೊ ಇಲ್ಲೆಲ್ಲ ಫೋಟೋಸ್ ತೊಗೊಂಡು ಈವ್ನಿಂಗ್ ಟೈಮ್ ಸ್ಪೆಂಡ್ ಮಾಡಿ ನಾವು ರೂಮ್ ಕಡೆ ಹೊರಟ್ವಿ ಊಟಕ್ಕೆ.
ವಿಡಿಯೋ
ಗೈಸ್ ಹೆಂಗಿತ್ತು ರೀ ನೀಲ್ ಐಲ್ಯಾಂಡ್?
ನೀಲ ಐಲ್ಯಾಂಡ್ ಚೆನ್ನಾಗಿತ್ತು, ಆದರೆ ನಾವು ಭಾರಿ ಏನಾದ್ರು ಟೂ ವೀಲರ್ ರೆಂಟ್ ತಗೋಬೇಕು, ಇಲ್ಲಾಂದರೆ ಕ್ಯಾಬು 1 ಕಿಲೋಮೀಟ್ರ್ 2 ಕಿಲೋಮೀಟ್ರಿಗೆ ಹೋಗ್ಬೇಕು, 800 900 ಕೇಳ್ತಾರೆ.
8
ಮತ್ತೆ ಇನ್ನೊಂದು ಪ್ರಾಬ್ಲಮ್ ಇದು ಟೈಮಿಂಗ್ಸ್ ಅಲ್ವಾ?
ಹಾಂ, ಟೈಮಿಂಗು
ಟೈಮಿಂಗ್ಸು
ಹಾಂ,
ಪ್ಯಾಕೇಜು
ನಮಗೆ ಕುರಿಗಳ ಥರ ತಗೊಂಡೋಗೋದು, ತುಂಬೋದು, ಬಿಸಾಕೋದು ಮಾಡ್ತಾರೆ.
ಬಿಸಾಕೋದು.
ಅರ್ಜೆಂಟ್ ಮಾಡ್ತಾ ಇರ್ತಾರೆ.
ಪ್ಲೇಸಸ್ ಚೆನ್ನಾಗಿದೆ ಗೈಸ್, ಬಟ್ ಇಲ್ಲಿರೋ ಜನ, ಕ್ಯಾಬ್ಸ್ ಮಾತ್ರ ತುಂಬ ಹಾರಿಬಲ್ ಅಂತಲೇ ಹೇಳ್ಬೋದು.
ಹಾಂ, ಟ್ರಾನ್ಸ್ಪೋರ್ಟ್ ಬೇಡ, ಲಿಸನ್ ಏನು ಬೇಡ, ಹಂಗೆ ನೋಡು.
ಟ್ರಾನ್ಸ್ಪೋರ್ಟ್ ಪ್ರಾಬ್ಲಮ್ ಇದೆ. ಎಸ್ಪೆಷಲಿ ಇವಾಗ ಹುಡುಗರು ಈ ಥರ ಎಲ್ಲ ಬಂದರೆ ಬೈಕೆಲ್ಲ ವರ್ಕ್ ಆಗುತ್ತೆ, ಬಟ್ ಫ್ಯಾಮಿಲಿಗೆ ಇವ್ರು ಕೊಡೋ ಟಾರ್ಚರ್ಗೆ ಊಟ ಎಲ್ಲ ಚೆನ್ನಾಗಿದೆ.
ಊಟ ಎಲ್ಲ ಕಡೆ ಚೆನ್ನಾಗಿದೆ.
ಊಟ ಎಲ್ಲ ಸಖತ್ತಾಗಿದೆ.
ಊಟ ಪ್ಲೇಸ್ ಚೆನ್ನಾಗಿದೆ. ಎಸ್, ಇಲ್ಲಿ ಕ್ಯಾಬ್ದೇ ಪ್ರಾಬ್ಲಮ್. ಎಲ್ಲೋ ಟೈಮ್ಗೆ ಹೋಗಬೇಕು, ಚೆಕ್ಔಟು, ಹಾಂ ಚೆಕ್
ಚೆಕ್ಔಟ್ ಮತ್ತು ಅರ್ಲಿ ಚೆಕ್ಔಟ್ ಯಾವಾಗಲೂ ಇಲ್ಲಿ. ನಾಳೆ ಹಿಂಗೆ ಮಾಡಿದ್ರು.
ಇವ್ರದ್ದೇ ಇಲ್ಲಿ ಓನ್ ರೂಲ್ಸ್. ನಾವೆಲ್ಲ ಅಲ್ಲಿ 11 ಗಂಟೆಗೆ ಚೆಕ್ಔಟ್ ಆಗಿ ಬೇರೆ ಕಡೆ ಹೋಗಿ, ಇಲ್ಲಿ ಇವ್ರದ್ದು ಓನ್ ರೂಲ್ಸ್ ಇದೆ. ಸೊ ಸಿಕ್ಕಾಪಟ್ಟೆ.
ಎಕ್ಸ್ಟ್ರಾ ಅವರ್ಸ್ ಅಂದರೆ 200 ರುಪೀಸ್ ಅಲ್ಲ, 1000 ರುಪೀಸ್ ತೊಗೊತಾರೆ.
1000 ರುಪೀಸ್ ಎಕ್ಸ್ಟ್ರಾ 2 ಅವರ್ಸ್ಗೆ. ಬಟ್ ಇಲ್ಲಿ ನಾವು ಗೈಸ್ ಬೇರೆ ಕಡೆ ನಾವು ಹೋಗಿರೋದು ಅಥವಾ ನೀವು ಹೋಗಿದ್ರೆ ನೋಡಿರ್ಬೋದು, 10 ಗಂಟೆಗೆ ಚೆಕ್ಔಟ್ ಇರುತ್ತೆ. ಬಟ್ ಇಲ್ಲಿ 11 ಗಂಟೆ ಇರುತ್ತೆ.
10 ಅಲ್ಲ, 11 ಗಂಟೆ.
ಬಟ್ ಇಲ್ಲಿ ಅಂಡಮಾನಲ್ಲಿ
ನಾಳೆ ಇಲ್ಲಿ 8 ಗಂಟೆಗೆ ಇದೆ ಚೆಕ್ಔಟು.
ಚೆಕ್ಔಟ್ ಇದೆ. ನಮ್ಮ ಫ್ಲೈಟ್ ಇರೋದು 2:45, 2:30ನಾ?
2:45.
2:45ನ 2:30 ಇದೆ ಫ್ಲೈಟು. ಇಲ್ಲಿ 8 ಗಂಟೆಗೆ ಚೆಕ್ಔಟ್ ಮಾಡಿ ಎಲ್ಲಿರುವ ಅಯ್ಯೋ ಕತೆ.
ಕ್ಯಾಬ್ಗಳು ಸರಿಲ್ಲ.
ಹಾಂ, ಇವಾಗ ಊಟಕ್ಕೆ ಕೂತಿದ್ದೀವಿ. ಪೋರ್ಟ್ ಬ್ಲೇರ್ ಅಗೇನ್, ಪೋರ್ಟ್ ಬ್ಲೇರ್ಗೆ ಬಂದು ಸೇಮ್ ನೀವು ನೋಡಿದ್ದೀರಾ, ಇದೇ ರೆಸ್ಟೋರೆಂಟಲ್ಲೇ ಕೊಟ್ಟಿದ್ರು. ಊಟ ಆರ್ಡರ್ ಮಾಡಿದ್ದೀರಿ.
2:30, 2:30 ಇರೋದು.
ಹಾಂ, ಈಗ ನಮ್ಮ ಕ್ಯಾಬ್ ಅವರು 3 ಗಂಟೆಗೆ ಬನ್ನಿ ಅಂದ್ರಲ್ಲ ರೀ
3 ಗಂಟೆಗೆ ಹೇಳಿದ್ರು.
ಹೇಳಿದ್ರು.
ನಾವು ರಿಕ್ವೆಸ್ಟ್ ಮಾಡಿಕೊಂಡು.
ನಾವು ಫೆರಿಂದ ಇಳ್ದಿದ್ದೆ, ಈಗ ಅಲ್ಲಿ ಲೇಟ್ ಆಗೋಯ್ತು. ಈಗಾಗಲೇ 3 ಗಂಟೆಗೆ ಬನ್ನಿ ಅಂತ ಈಯಪ್ಪ ಅಂತಿದ್ದಾನೆ. ಇನ್ನು ಊಟ ಇಲ್ಲ, ಇವನು ತಿನ್ಸೋಷ್ಟ್ರಲ್ಲಿ ನಾವು ರೆಡಿಯಾಗಿ ಆಲ್ರೆಡಿ 2:30 ಆಗಿದೆ. ಓಕೆ, ಬಟ್ ಪ್ಲೇಸಸ್, ಊಟ ಎಲ್ಲ ಚೆನ್ನಾಗಿದೆ. ಇದು ನೋಡೋಣ, ಸನ್ಸೆಟ್ ನೋಡೋಕೆ ಹೋಗ್ತಾ ಇದ್ದೀವಿ. ಬಿಟ್ಟುಮಾ ಹ್ಯಾಪಿ.
ಸೊ ಗೈಸ್, ಇದೆಲ್ಲ ಮುಗಿಸ್ಕೊಂಡು ನಾವು ನಮ್ಮ ಬೆಂಗಳೂರು ಕಡೆ ಪ್ರಯಾಣ ಮಾಡಿದ್ವಿ. ಸೊ ತುಂಬಾ ಚೆನ್ನಾಗಿತ್ತು. ಎಷ್ಟಾಯಿತು, ಏನಾಯಿತು ಅಂತ ನಾನು ನಿಮಗೆ ನೆಕ್ಸ್ಟ್ ವೀಡಿಯೋದಲ್ಲಿ ಅಪ್ಲೋಡ್ ಮಾಡ್ತೀನಿ.